ಅಯ್ಯೋ, ಅಲ್ಲಿ ಸದ್ ಖಾಲಿ ಆಗ್ಯಾವ ಎರಡು.
Hello, hi, welcome to my YouTube channel. ಬರ್ರಿ, ಈಗ ನಾವು ತುಪ್ಪದವರ ಮನ್ಯಾಗ ಅಂಬ್ಲಿ ಮಾಡಕತ್ತೀವಿ ನೋಡ್ರಿ.
ಅಂಬ್ಲಿ ಮಾಡಾಕತ್ತೀವಿ ಮರಗಮ್ ತಾಯಿದ ಅಂಬ್ಲಿ.
ಹಾಂ, ಮರಗಮ್ಮ ತಾಯಿ ಜಾತ್ರಾ ಮಹೋತ್ಸವ ಅಂದ್ರಿ. ಅವರು ವರ್ಷ ಇಡೀ ವರ್ಷ ಎಲ್ಲಾನು ಎಂದ ಗುಡಿ ಸ್ಥಾಪನೆ ಆಗ್ಯದಲ್ಲ, ಆ ದಿವ್ಸನ ಹಿಡ್ಕೊಂಡು ಪ್ರತಿ ವರ್ಷನೂ ಇಷ್ಟು ಅಂಬ್ಲಿ ಸೇವೆ ಮಾಡ್ಕೋತ ಬಂದಾರ ನೋಡ್ರಿ. ಇವರು ನಮ್ಮ ಅಕ್ಕ ರೀ, ಅಂಟಿ ರೀ. ಅದಕ್ಕೆ ಈಗ ಎಷ್ಟು ಅದಾರ ಅಷ್ಟು ತೊಗೊಳತ್ತೀನಿ. ಮತ್ತು ಇನ್ನ ನಮ್ದು ಒಳಗೆ ಭಾಳ ತೋರಿಸ್ತೀನಿ ಆಮೇಲೆ ರೀ. ನೋಡ್ರಿ, ಅಂಬ್ಲಿ ಸೇವಾ ಮಾಡೋದು ನಿರಂತರವಾಗಿ ಎಷ್ಟು ವರ್ಷ ವರ್ಷ ಆಯ್ತು ಮೀನಾಕ್ಷಕ್ಕ?
ಇಪ್ಪತ್ತೆರಡು.
ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ ಆಯ್ತು ನೋಡ್ರಿ. ದೇವ್ರ ದೇವ ದೇವಸ್ಥಾನ ಒಂದು ನಿರ್ಮಾಣ ಆಗ್ಯದಲ್ಲ, ಅವತ್ತಿಂದ ನಿರಂತರ ಸೇವೆ ಇನ್ನೂವರೆಗೂ ಅವ್ರ ಮನೆ ಒಳಗೆ ನಡ್ಕೊಂಡು ಬಂದದ ನೋಡ್ರಿ. ಮತ್ತು ಇನ್ನ ನಿಮಗೆ ಹಾಂ ಹೇಳ್ರಿ ಆಂಟಿ, ಏನ್ರಿ ಹೇಳ್ರಿ.
ಮರ್ಗಮ್ ತಾಯಿ ಎಲ್ಲಾರ್ಗು ಮರ್ಗಮ್ ತಾಯಿ ಎಲ್ಲಾರ್ಗು ಆಶೀರ್ವಾದ ಚೆನ್ನಾಗಿ ಮಾಡ್ಲಿ ಅಂತೇಳಿ ನಾವು ಹಾರೈಸ್ತೀವಿ, ನೀವು ಹಾರೈಸಿ.
ತಾಯಿ ಕೃಪಾ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರ್ಲತ್. ನಾವೆಲ್ಲ ನಮ್ಮ ಕಾಲನಿ ವತಿಯಿಂದ ಬೇಡ್ಕೋತೀವ್ರಿ.
ಸದಾ ವರ್ಷ ವರ್ಷ ಹಿಂಗೆ ನಡೆಸ್ಕೊಡಮ್ಮ.
ನಿಮ್ಗೂ ಎಲ್ಲಾನು ಒಳ್ಳೇದು ಮಾಡಲಿ. ತಾಯಿ ಜಾತ್ರೆ ಮಹೋತ್ಸವದ ಅಂಗವಾಗಿ ನಾವು ನಿಮಗೆ ಕೇಳ್ಕೊತೀವ್ರಿ.
ನಮ್ಮ ಓಣಿ ಜಾತ್ರೆಗೆ ಎಲ್ಲಾರು ಬನ್ನಿ ಹೆಣ್ಣು ಮಕ್ಕಳು.
ಎಲ್ಲಾರು ಸಹ ಎಲ್ಲಾರಿಗೂ ಸರ್ವರಿಗೂ ಸ್ವಾಗತ ನೋಡ್ರಿ.
ತಿರ್ಗಾಡ್ ಬರಬರ.
ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ ನೋಡ್ರಿ.
ಸದಾ ಹೀಗೆ ನಡೆಸ್ಕೊಡ್ರಿ.
ಹಿಂಗ ವರ್ಷ ವರ್ಷ ನಮ್ದೆಲ್ಲ ವೀಕ್ಷಣೆ ಮಾಡ್ಕೋತು, ಹೆಚ್ಚು ಹೆಚ್ಚು ನೋಡ್ಕೋತು, ಹಂಗ ಹೆಚ್ಚು ಬೆಳೆಸ್ಕೋತ ಹೋಗ್ರಿ. ಇನ್ನೂ ನಾವು ತೋರ್ಸ್ಕೋತ ಹೋಗ್ತೀವಿ. ಭಾಳ ಶ್ರಮಜೀವಿ ರೀ ನಮ್ಮ ಅಕ್ಕ, ಭಾಳ ಮಾಡ್ಕೋತ ಬಂದಾಳ್ರಿ. ಇರ್ಲಿ, ಅದೊಂದು ಒಂದು ಸಂಗತಿ ಇರ್ಲಿ. ಆದರೂ ಆಕಿ ಮನಸ್ಸು ಗಟ್ಟಿ ಮಾಡ್ಕೊಂಡು ಎಲ್ಲ ಇದರಿಂದ ಸಹಕಾರದಿಂದ ನಮಗೆ ಸಹನೆ ಕೊಟ್ಟು ಮಾಡಾತ್ತಾಳ್ರಿ. ಆನಂತರ ಒಂದು ವಿಡಿಯೋ ಒಳಗೆ ಒಂದು ವ್ಯಕ್ತಪಡಿಸ್ತೀನಿ. ಆದರೂ ಎಲ್ಲ ಚಲೋ ನಡ್ದದ, ಚಲೋ ಆಗಲಿ, ಆಕಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು. Thank you so much.
ಅದಕ್ಕೆ ಹಿಡಿದು
ಬರ್ರಿ, ಹಂಗ ನ್ಯಾಚುರಲ್ ಮಾಡ್ಬಿಡಪ್ಪಿ ಹಂಗ.
ಬರ್ರಿ.
ತಡಿ.
ಆ ಹುಡುಗಿ ಹೆಸರು?
ಹಾ.
ಇಲ್ಲೆಲ್ಲ ಜಿಬ್ಜಿ
ಇನ್ನೊಂದ್ ಐತೆ ಅವ್ರಿಗೆ ಹಾಕ್ಲೇನ ಮೇಡಮ್?
ಯಾವುದು?
ಇನ್ನೊಂದ್ ಐತೆ ಆ ದೇವ್ರದ್ದು
ಇಲ್ಲ. ಮತ್ತೆ
ಅಲ್ಲಿ ಹಾಕ್ತಾರೆ, ಅಲ್ಲೇ ಇರ್ಬೋದು.
ಅವರ್ ಏನ್ ಮಾಡತ್ತೀರಿ ನೀವು?
ಅದೇ ಹಾಕಿ ಬಂದ್ರೆ ನೀರು.
ಚಾ ಮೊಮ್ಮಗ ಚಾ ಹುಡ್ಕ್ಯಾಡತ್ತಾರ ಕೊಡ್ಬೇಕಂತ
ಮೊಮ್ಮಗಿ ಜಗಳ ಕೇಳತ್ತಾರ, ಚಾ ಕೊಡ್ತಾರೆ.
ನೋಡ್ರಿ. ಹ್ಮ್ ರೈಟ್. ಈಗ ನಮ್ಮ ಮನೆ ಒಳಗೆ ಮರಗಾಂಬಿಕಾ ಜಾತ್ರಾ ಮಹೋತ್ಸವ ಅಂಗವಾಗಿ ನಾವು ಏನು ಮಾಡ್ತೀವಿ, ಮನೆಯೊಳಗೆ ಮಜ್ಜಿಗೆ ಮಾಡ್ತೀವಿ ರೀ. ಎಲ್ಲರಿಗೂ ಮಜ್ಜಿಗೆ ಸೇವೆ ಮಾಡ್ತೀವಿ. ಪಲ್ಲಕ್ಕಿ ಉತ್ಸವ ಎಲ್ಲ ಹಿಡ್ಕೊಂಬಂದವ್ರಿಗೆ ಅದೆಲ್ಲ ರೆಡಿ ಮಾಡಿ ಇಟ್ಟಿನಿ. ಸದ್ ನಮ್ಮ ಅಕ್ಕನ ಒಳಗವರೆಲ್ಲ ಬಂದು ಮಜ್ಜಿಗೆ ಮಾಡ್ತಾರೆ, ತೋರಿಸ್ತೀನಿ ನಿಮ್ಗೆ. ಕೊತ್ತಂಬರಿ ಎಲ್ಲ ಇನ್ನು ಅವರೆಲ್ಲ ಬಂದು ಸೋಸ್ಕೊಂಡು ಸಜ್ಜು ಮಾಡ್ತಾರೆ. ಜೀರಿಗೆ ಜೀರಿಗೆ ಅದ ರೀ, ಬೆಳ್ಳುಳ್ಳಿ ಅದ, ಎಲ್ಲ ಮೊಸರು ಅದ ರೀ. ಇವು ಒಂದು ಹತ್ತು ಲೀಟ್ರ್ ಮೊಸರು ತರ್ಸೈತಿ ರೀ. ತರಿಸಿ ಇಷ್ಟೆಲ್ಲ ಏನೋ ಸಜ್ಜು ಮಾಡಿಟ್ಟಿನಿ, ಅವ್ರು ಬಂದೆಲ್ಲ ಮಾಡ್ತಾರೆ ರೀ.
ಮನಿ ಒಳಗಿತ್ರಿ.
ಒಳಗಿತ್ತ ನಾ ತೊಗೊಂಬ.
ಬಾ ಕಾಕು, ಎಷ್ಟೊತ್ತು ಹಾದಿ ಕಾಯ್ಬೇಕು ನಿಮ್ದು? ಬರ್ರಿ, ಮಜ್ಜಿಗೆ ಹೊಡಕ್ ಬಂದ್ರಿ ಇಲ್ಲಿ ಬರ್ರಿ.
ಮಜ್ಜಿಗೆ ಮಾಡಾಕ್ ಬಂದೇವ್ ನೋಡ್ರಿ ಶೈಲಾನ್ ಮನಿಗೆ, ಹಿಟ್ನೊಳ್ಳಿ ಶೈಲಾನ್ ಮನಿಗೆ.
ಹಾ ಬರ್ರಿ.
ವರ್ಷ ವರ್ಷ ಇಷ್ಟ್ ನಡಿಸ್ಕೊಡ್ತಾಳ ನೋಡ್ರಿ ದೇವಿ. ಅದೇನ್ ಮಾಡ್ದವ್ರಿಗೆ ಕಮ್ಮಿ ಇಲ್ಲ ನೋಡ್ರಿ. ನೀವು ಇದನ್ನ ಎಲ್ಲಾ ಶೇರ್ ಮಾಡ್ರಿ, ಎಲ್ಲ ನೀವು ಇದು ಮಾಡ್ರಿ. ಹ್ಮ್ ನಾವು ಚಂದ ಎಲ್ಲಾರಿಗಿ ಒಳ್ಳೇದ್ ಮಾಡ್ರಿ.
Thanks ಕಾಕು.
ಆಕಿ ವರ್ಷ ವರ್ಷ ಮಾಡ್ತಾಳ. ವರ್ಷ ಒಂದ್ ಎರಡ್ ನಾಲ್ಕ್ ಪ್ಯಾಕೆಟ್ ಹೆಚ್ಚಿಗೆ ಹಾಕದ್ ಕಮ್ಮಿ ಆಗಂಗಿಲ್ರಿ. ಆದ್ರ ಅವ್ರ ಮನಿ ಉದ್ಧಾರ ಆಗಲ್ರಿ.
Thanks thanks thank you so much cock.
hmm ಎರಡು ಎರಡು ಗಂಡಸ್ ಮಕ್ಳ ಅದಾವ್ರಿ. ಕಮ್ಮಗ್ ನೌಕರಿ ಹತ್ತಲ್ರಿ. ದೇವಿ ಸೇವಾ ಮಾಡಿದ್ದಕ್ಕೂ, ದೇವಿ ಸೇವಾ ಮಾಡಿದ್ದಕ್ರಿ ಎಲ್ಲಾರಿಗೂ ಕರಿತಾಳ್ರಿ. ಇದು ಒಬ್ಬರಿಗಿಲ್ಲ ಅನ್ನಂಗಿಲ್ರಿ. ಹ್ಞೂ ರೀ. ಮತ್ತ ಒಟ್ಟ ಟೆಂಟ್ ಊರ್ ಬಿಡ್ತೇವ್ರಿ ಇಲ್ಲೇ. ಹ್ಞೂ ರೀ. ಮನ್ಯಾನೆಲ್ಲ ಮುಗ್ಸ್ಕೊಂಡ್ ಬರೋದ್ರಿ, ಅವ್ರ ಮನ್ಯಾಗೆ ಕೂತ್ ಬಿಡುದ್ರಿ ಮಜ್ಜಿಗೆ ಕಟ್ಕೊತ. ಹ್ಞೂ ರೀ. ನಾವು ನಿಮಗ್
ಈಗೆಲ್ಲ ಮಿಕ್ಸರ್ಗೆ ಹಾಕೋತೀರೇನು ಕಾಕು? ಎಲ್ಲ ಮಿಕ್ಸರ್ಗೆ ಹಾಕೊಂಡೆಲ್ಲ ಸಜ್ಜು ಮಾಡ್ಬೇಕನ?
ಹ್ಞೂ ಮಿಕ್ಸರ್ಕ್ ಹಾಕೋತೇವ್ರಿ.
ಹಾಂ, ನೋಡ್ರಿ ನೀವೇ ಹೆಂಗೆ ಮಾಡ್ತೀರಿ, ನಿಮ್ಗೆ ಎಲ್ಲ ಅವರ ಮಾಡ್ತಾರ್ರಿ.
ಎಲ್ಲ ಎಲ್ಲಾ ಐಟಮ್ ರೀ. ಮೆಸ್ ಮೊಸರು ಅದ್ರಿ. ಮತ್ತ ಈಗೆಲ್ಲ ಮಿಕ್ಸರ್ಕ್ ಹಾಕಿ ಕೊಡುದ್ರಿ. ಒಬ್ರು ಒಬ್ರು ಬೆಳ್ಳುಳ್ಳಿ ಇದು ಸುಲ್ಕೊಂಡೇವ್ರಿ, ಶುಂಠಿ ತುರ್ಕೊಂಡೇವ್ರಿ, ಮತ್ತ ಕೊತ್ತಂಬರಿ ಸೊಪ್ಪಿ ಸುಲ್ಕೊಂಡೇವ್ರಿ. ಎಲ್ಲಾ ಮಿಕ್ಸಿಗೆ ಹಾಕಿ ಚಾಣಗಿಲಿ ಸೋಸಿ ಹಾಕ್ತೇವ್ರಿ. ಒಂದು ಸಿಪ್ಪಿ ಬಾಯಾಗ ಬರಲ್ದಂಗ ಐಟಮ್ ಅದ್ರಿ ಇವತ್ತ. ಹ್ಞೂ ರೀ. ಎಲ್ಲಾ ಮರಗಮ್ ತಾಯಿ ನಡಿಸ್ಕೊಡ್ಲಾತಾಳ್ರಿ. ಈ ವರ್ಷ ಮುಂದಿನ ವರ್ಷ ನಾಲ್ಕು ಪ್ಯಾಕೆಟ್ ಹೆಚ್ಚಿಗೆ ಹಾಕದ್ರಿ. ಈ ವರ್ಷ ಐದ್ ಪ್ಯಾಕೆಟ್ ಹೆಚ್ಚಿಗೆ ಅದ್ರಿ ಹೋದ ವರ್ಷನ್ಕಿಂತ. ಅವ್ರಿಗೆ ಒಳ್ಳೇದ್ ಮಾಡ್ಲರಿ ದೇವ್ರ. ಹ್ಞೂ. ಏನ್ ಮಾಡ್ತೀವಿ, ಸೂಪರ್ ಆಗಿರ್ತಾವ.
Thanks ಕಾಕು.
ಆಯ್ತ್ ಬಿಡು.
ಇದು ಉಪ್ಪಿನ ಪ್ಯಾಕೆಟ್ ಉಪ್ಪಿನ ಪ್ಯಾಕೆಟ್
ಐತಿ, ತರ್ತೇನೆ, ಆಮೇಲೆ ಹಾಕ್ತೀರೇನಲ್ಲ.
ಸಾಕು ಫೋನ್ ಹಚ್ಚಿ ಬರೋ ಹೊತ್ನ್ಯಾಗ ಐಸ್ ಬೋಗಾಣಿ ತಗೊಂಡ್ ಬಾ ಅಂತ ಹೇಳು.
ಶೈಲಾ, ಈ ಕಡೆ ಸಿಡಿತ ಏನಿದು?
ಹ್ಞೂ ಹಾಂ, ಇವ ಅದು ಇದು ಹಿಡಿಬೇಕ್ರಿ, ಇದು ಸ್ಟ್ಯಾ ಇದು ಹೋಗೈತೆ ಇದು. ರಜಕ್ಕೆ ಎಲ್ಲ ಒಬ್ಬಕ್ಕೆ ಮಿಕ್ಸರ್ಗೆ ಹಾಕಿದೆ ಸಾರಿ, ಅವರೆಲ್ಲ ಬರ್ತಾನ ಅನ್ನಂಗೆ ಮಾಡಿದ್ರು ನೋಡಿ. ಏನು ಮಾಡೋದು, ಕಡೆಗೆ ನೀವೇ ಮಾಡಿದ್ರಿ ನೋಡು. ಎಲ್ಲಾರು ನಾ ಬರ್ತಾನೆ ನೀ ಬರ್ತನತ್ತಾರ, ಈ ಟೈಮ್ ಹೆಂಗೆ ಮಾಡ್ತಾರ ನೋಡು.
ಇದೇನ್ ವಿಡಿಯೋ ಮಾಡ್ಕೊತೇನ?
ಹೌದು ಮತ್ತ ಪಾಪ ರಾಜ ಮರಿ ಒಂದ ಇಡ ರೆಡಿ ಆಗಿಲ್ಲ ಬೈತಳಕಿ.
ನಡೀತದ ನಮ್ದೇನು.
ಎಲ್ಲ ಎಲ್ಸಿ ಹೋಗ್ಕೊಂಡು ಸಜ್ಜು ಮಾಡಿ ಹಾಕಲ್ಲ.
ಆಟಕ್ಕಿಲ್ಲ ಲೆಕ್ಕಕ್ಕೊಂಟಿಲ್ಲ.
ಶೈಲನ್ ಮನ್ಯಾಗ ಮಜ್ಗಿ ಮಾಡಾಕತ್ತೀವ್ ನೋಡ್ರಿ ನಾವ್.
ಹ್ಮ್
ಆಟಕ್ಕಿಲ್ಲ ಲೆಕ್ಕಕ್ಕಿಲ್ಲ.
ಶೈಲಾರಿ ವರ್ಷ ವರ್ಷ ಮಜ್ಗಿ ಮಾಡ್ತಾಳ್ರಿ, ಮಜ್ಗಿ ಮಾಡಾಕತ್ತೀವಿ.
ಬರ್ತೆ ಕೈಗೆ ಬಂದ್ ಕೈ ಹಿಡ್ದಾಳು ರಜಕ್ಕ. ಲೋಡ್ ಬಾಳ ಬಿತ್ತ ಕೆಲಸ
ಕೊತ್ತಂಬರಿ
ಅಲ್ಲಿ
ರಾಜಮರಿ
ಹೋಳಿದ್ದು
ದಿಗ್ ತಪ್ಪದ ರಾಜಕ್ಕ.
ಹ್ಮ್
ಆತಿಗೆ ಆರಾಮ ಇಲ್ಲಲ್ಲ.
ಅದು ಸೊಗಸು.
ಸೀರೆ ಚಲೋ ಮಾಡ್ರಿ.
ಹ್ಮ್
ನಾವ್ ಹೊಲ್ಸಾಕದ್ರ
ನಾ ನಿಂದು ಬೇಕಾ?
ಇಲ್ಲಿ ಗಪ್ಪ, ನೀ ಆಟ ಕೊಡ್ರಿ.
ಇಲ್ಲಿ ಸರಿತೀನಿ.
ಏ ಆಟ ಕೊಡ್ರ, ನೀ ಯಾಕೆ ಸರಿತಿ? ನಿಂದೊಂದ್ ಬೇರೆನ. ಹಾ, ಗಂಟುಗಳು ಹೆಂಗ್ ಓಡಾಡತ್ತ ನೋಡ್ರಿ. ಹಿಡಿ ಹಿಡಿ, ಇದು ನಡಿ.
ಈಗ ಹೋಗೋದ್ ಬಿಟ್ರೆ ನೈಸ್.
ನಿನಕ ಹೆಂಗ್ ಮಾತಾಡೀನಿ ತೋರ್ಸ ಎಲ್ಲರಿಗೆ.
ಹಾ, ತಳಗಿಂತನ ಹೋಗ್ಬೇಕು ನೋಡ್, ತಳಗಿಂತನ.
ಒಬ್ಬಾಕೆ ಕೂತ್ ಮಾತಾಡ್ಯಾಡ್ರಿ ಬಿಡೋರಿ.
ಹಾ
ವೈಶು
ಹಾ.
ಸಣ್ಣ ಉಪ್ಪು ಹಾಕಿದ ಅದಕ್ಕೆ ಕಲ್ಬೇಕಲ್ಲ, ಕಲ್ಬೇಕ.
ಮೇಡಮ್ ಇವತ್ತು ಬಿನ್.
ನೀ ಸೀರೆ ಉಟ್ಕೊಳ್ಳೋ.
ಹಲೋ, ಹಾಯ್ ಎಲ್ಲಾರಿಗಿ ರೀ. ಎಲ್ಲಾರು ಏನ್ ಮಾಡತ್ತೀರಿ?
ಮಜ್ಜಿಗೆ ಮಾಡತ್ತೇವ್ರಿ. ಶೈಲನ್ ಮನ್ಯಾಗ ಮಜ್ಜಿಗೆ ಮಾಡಕ್ ಬಂದೇವ್ರಿ, ಮಜ್ಜಿಗೆ ರೆಡಿ ಅದಾವು.
ಏ ಏನ್ ಕಲರ್ಫುಲ್ ಎಲ್ಲಾ ಸಾಡಿ ಉಟ್ಕೊಂಡು ಚಂದ ರೆಡಿ ಆಗಿರಿ ಎಲ್ಲಾರು. ನಾನು ರೆಡಿ ಆಗೀನ್ರಿ, ತೋರಿಸ್ತೀನಿ ನಾನು ರೆಡಿ ಆಗಿದ್ದು.
ಈಗ ಅಲ್ಲೇ ಇಡಿ.
ಹಾಯ್ ರೀ, ಎಲ್ಲಾರು ಆರಾಮದಿರಿ?
ನೀರ್ ಬೇಕಾ?
ಎಲ್ಲಾರು ಆರಾಮದೇವ್, ನೀವ್ ಆರಾಮದಿರಿ?
ಹಾ ರೀ, ನೋಡೋಣ್ರಿ ಹೆಂಗ್ ಮಾಡತ್ತೀರಿ. ಮಜ್ಜಿಗೆ ಎಲ್ಲಾ ರೆಡಿ ಅದು ರೀ. ರಾಜಕ್ಕ ಯಾಕೆ ಸಿಟ್ಟಿಗೆ ಬಂದಿಲ್ಲ?
ಹ್ಞೂ ರೀ, ಅದು ರೀ.
ಇಟ್ಟು ಒಬ್ಬಾಕಿಗೆ ಲೋಡ್ ಆಗ್ಯದ? ಇಲ್ಲ ಇಲ್ಲ, ನಾಗುವ ಒಂದಿಟ್ಟ ನಾನ್ ತೋರ್ಸೋಣ. ಮಜ್ಜಿಗೆ ರೆಡಿ ಆಗ್ಯಾವ? ಫೈನಲ್ ಆಗಿ ತೋರಿಸ್ಲಿ ರಾಜಕ್ಕ, ಫೈನಲ್ ಆಗಿ ತೋರಿಸ್ಲೆ.
Done done.
Ready, ಮಸಾಲಿ ಮಜ್ಜಿಗೆ ರೆಡಿ ನೋಡ್ರಿ. ಏ ಉಪ್ಪು ಕಡಿಮೆ ಆಗ್ಯದ ನೋಡ್ರಿ.
ಇಲ್ಲ ಇಲ್ಲ, ಬರಬರಿ ಆಗ್ಯದ ಈಗ. ಹಾಕಿದಕ್ ಬರಬರಿ ಆಗ್ಯದ.
ಈಗ ಬರೋಬ್ಬರಿ ಆತು.
ಕಾಕು ಮಜ್ಜಿಗೆ ಕುಡಿ ಆತಾಳ್ರಿ, ಸಾವಕಾಶ ಕುಡಿ ಕಾಕು.
ಮಜ್ಜಿಗೆ ಖಾಲಿ ಐತ್ರಿ.
ಇವರು ನಮ್ಮ ಐಣಿ ರೀ, ಇವರು ನಮ್ಮ ವಿದ್ಯಾರಿ ಮೇಡಮ್ ಅವ್ರಿ, ನಮ್ಮ ಮೇಡಮ್ ಅವ್ರಿ, ವೈಶೂರಿ, ಭಾರತಿ ಅಕ್ಕಾರಿ, ನಮ್ಮ ಮೀನು ರೀ. ಇದು ನಮ್ ಜಾನು ನೋಡ್ರಿ, ಇದು ನಮ್ ಜಾನು ರೀ. ಭಾಳ ಗುಬ್ಬಿ ಗುಬ್ಬಿ ಮರಿ ಅದ್ರಿ. ಡನ್. ಹಲೋ, ಹಾಯ್ ರೂಪ, ಏನ್ ಮಾಡಾತಿ?
ಹಾಯ್, ಮಜ್ಜಿಗೆ ಮಾಡಾಕತ್ತೀವ್ರಿ ಈಗ.
ಏ ಮಜ್ಜಿಗೆ ಮಾಡಾತಿರ ಅಂದಂಗಾಯ್ತು.
ಮಜ್ಜಿಗೆ.
ಎಲ್ ಮಾಡಾತಿರಿವ ನಮ್ನ್ಯಾಗ?
ಹಾ, ನಿಮ್ ಶೈಲಾಕರ್ ಮನ್ಯಾಗ.
ಹೆಂಗೀಗ ಟೇಸ್ಟ್ ನೋಡ್ದಿ?
ಹಾ, ಭಾರಿ ಆಗ್ಯಾವ, ಸೂಪರ್ ಆಗ್ಯಾವ್ರಿ.
ಟೇಸ್ಟ್ ನೋಡಿ ಈಗ.
ಹಾ, ಮಸ್ತ್ ಆಗ್ಯಾವ್ರಿ.
ಹ್ಮ್, ಮಸ್ತ್ ಆಗ್ಯಾವಲ್ಲ?
ಹಾ ಹಾ,
ಹಾ, ಮಸ್ತ್. ನಾನು ನೋಡ್ತೀನಿ ಕರೆ, ಸೂಪರ್ ಆಗ್ಯಾವಲ್ಲ ಅಂತಾರೆ ಎಲ್ಲಾರು.
ಭಾರಿ ಆಗ್ಯಾವ,
thanks ಎಲ್ಲಾರು ನಿಂತ್ ಬಂದ್ ಮಾಡಿದ್ದಕ್ಕೆ ಎಲ್ಲಾರಿಗೂ thanks.
Super super ಆಗ್ಯಾವ.
Thank you so much. ಎಲ್ಲರೂ ನನ್ನ ಅಕ್ಕನ ಬಳಗದವರು ಬಂದು ನಿಂತು ತಾಯಿ ಸೇವೆಗಾಗಿ ಬಂದು ಮಜ್ಜಿಗೆದೆಲ್ಲ ಸಜ್ಜು ಮಾಡಿ ಎಲ್ಲ ಪೂರ ಎಲ್ಲ ಪೂರ್ತಿ ಮಾಡಿದ್ದಕ್ಕೆ ರೀ ನನ್ನ ನಿಮ್ಗೆ ನಿಮ್ಮ ಋಣ ಯಾವಾಗೂ ಮರೆಯಂಗಿಲ್ಲ ರೀ. ಎಲ್ಲರೂ ಬಂದು ನಿಂತು ಮಾಡ್ತೀರಿ, ಸಹಕಾರದಿಂದ ನೀವೆಲ್ಲ ಬಂದು ಮಾಡ್ತೀರಿ ಅಂತ ಹೇಳಿ ನಾನು ಇದನ್ನೆಲ್ಲ ಮಾಡ್ಬೇಕಂತ ಮಾಡ್ತಿರ್ತೇನೆ ಅಂತ. ಅದ್ರೊಳಗೆ ನಮ್ಮ ಮೀನಾಕ್ಷಕ್ಕನೂ ಪಾಪ ಬಂದ್ಲು, ಜಲ್ದಿನೂ ಬಂದು ಆಕಿನೂ ಮಾಡಿದ್ಲು. ರಾಜಕ್ಕ ಇವರು ಎಲ್ಲ ಬಂದು ಮಾಡಿದರು. ಎಲ್ಲರೂ ಮಾಡತ್ತೀರಿ ಒಟ್ಟರು ರೀ. ಅದ್ರಾಗ ಒಬ್ರ ಮನ್ಯಾಗ ಅಂಬ್ಲಿ, ಒಬ್ರ ಮನ್ಯಾಗ ಹಾಲು, ಒಬ್ರ ಮನ್ಯಾಗ ಪಲ್ಲಕ್ಕಿ ಸೇವಾದು ಪೂಜೆ ಮಾಡೋದು ಇರ್ತೈತಿ. ಎಲ್ಲಾರ ಮನ್ಯಾಗೂ ಎಲ್ಲಾನು ಒಂದೊಂದು <coughs> ಮಾಡೋದು ಇರ್ತೈತೆ ರೀ. ಆದರೂ ಅಷ್ಟು ಕೆಲಸ ಒಳಗೂ ಎಲ್ಲ ಬಿಟ್ಟು ಎಲ್ಲಾರ ಮನೆಗೂ ಎಲ್ಲಾನು ಎಲ್ಲರೂ ಕೂಡಿಸಿ ಎಲ್ಲಾನು ಮಾಡ್ತೀವಿ ನೋಡಿರಿ. ಒಂದು ಟೈಮ್ ತೊಗೊಂಡು ಸ್ವಲ್ಪರೆ ಬಂದು ಹೋಗಿ ಎಲ್ಲ ಕಡೆ ಕೈ ಹಚ್ಚಿ ಎಲ್ಲ ಬಂದು ಮಾಡ್ತೀವಿ ನೋಡಿರಿ. ಹಿಂಗೆ ಇರೋಣ ಎಲ್ಲರೂ ಒಗ್ಗಟ್ಟಾಗಿ, ಆ ತಾಯಿ ಹಿಂಗೆ ಶಕ್ತಿ ಕೊಡ್ಲತ್ ಬೇಡ್ಕೊಳ್ಳೋಣ. Thank you ರೀ.